ಸೂಟ್ ಆಗದೆ ದರ್ಶನ್ ಸರ್. ಇದು ಹೇಳೋದು ಅಣ್ಣ ಹೇಳಿ ಅಣ್ಣ ಬಲವಂತ ಕೂಗಿದ್ರೆ ನಾನು ಬಗ್ಗಲ್ಲ. ಪ್ರೀತಿಯಿಂದ ಹೇಳು, ನಾನು ಪ್ರೀತಿಯಿಂದ ಅವ್ನ ಗೌರವಿಸೋದು ಗೊತ್ತು ಗೊತ್ತು. ಇಲ್ಲಿ ಹೆಂಗಾಗಿದೆ ಅಂದ್ರೆ ಬಾಯಲ್ಲಿ ಹೇಳಿದ್ರೆ ಅಣ್ಣ ಈ ತರ ಇದ್ರ ಬಗ್ಗೆ ನಿಮ್ಗೇನ್ ಹೇಳ್ತೀರ ಅಂದ್ರೆ ಹೃದಯದಿಂದ ಹೇಳ್ತೀನಿ ಅಣ್ಣ, ನಿಮ್ಗೆ ಕುರುಕ್ಷೇತ್ರ ಏನನ್ಸ್ತು ಅಂತ. ದುರ್ಯೋಧನ ಮಹಾಭಾರತ ಹೆಂಗಿತ್ತು ಕಣ್ಣಿಗೆ ಕಟ್ಕೊಡಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ನೀ ಕೇಳಿದೆ ನಾನೇನಂದೆ, ಪೌರಾಣಿಕ ಪಾತ್ರ ಐತಿಹಾಸಿಕ ಪಾತ್ರ ಅವರಷ್ಟು ಚೆನ್ನಾಗಿ ಸೂಟ್ ಆಗಲ್ಲ ಅಣ್ಣವ್ರ ನಂತರ ಅಂತ ಹೆಮ್ಮೆಯಿಂದ ಹೇಳಿದೆ. ನೀ ಪ್ರೀತಿಯಿಂದ ಹೇಳಿದೆ, ನಾನು ಪ್ರೀತಿಯಿಂದ ಹೇಳಿದೆ. ನೀನು ಎಲ್ಲೋ ಹೋಯ್ತಿದ್ದೆ ಕೂಗೋದು ಕಿರಿಕಿರಿ, ಎಲ್ರಿಗೂ ಅವ್ರದೇ ಆದ ಸ್ಪೇಸ್ ಇರುತ್ತೆ. ಸೊ ಆ ಸ್ಪೇಸ್ ನೀನು ಗೌರವಿಸ್ಬಿಟ್ರೆ ನಿನಗೂ ಆ ಗೌರವ ಸಿಗುತ್ತೆ. ಸರಿ, ಈಗ ಯಾರು ನೆನ್ನೆ ಕೂತ್ಕೊಂಡು ಬೆಳಗಾವಿಲಿ ಅನ್ನದಾನ ಮಾಡೋದು, ಈಗ ಅಂತ ಫ್ಯಾನ್ಸ್ ಬಗ್ಗೆ ಯಾರು ಮಾತಾಡೋಕೆ ಸಾಧ್ಯ ಇದೆಯಾ? ಮಾಡೋದು ನಮ್ಗೆ ಒಳ್ಳೇದಾಗುತ್ತಾ? ಅವರು ಬಹಳ ಒಳ್ಳೊಳ್ಳೆ ಕೆಲಸಗಳು ಮಾಡಿದರೆ ಖುಷಿ ಇದೆ. ಆಮೇಲೆ ಇನ್ನೊಂದು ಏನು ಅಂದ್ರೆ, ಕಂಪ್ಲೀಟ್ ನಾನು ದರ್ಶನ್ ಸರ್ ಸಿನಿಮಾನೇ ನೋಡಲ್ಲ, ಆ ಮಟ್ಟ ವಿರೋಧಿ ಅಂತ ಬಿಂಬಿಸ್ಬಿಟ್ಟಿದ್ರೆ ಹಂಗಿಲ್ಲಣ್ಣ. ನಾನು ಕನ್ನಡ ಸಿನಿಮಾದ ಡಿಂಗ್ರಿ ನಾಗರಾಜ್, ಟೆನ್ನಿಸ್ ಕೃಷ್ಣ, ಹೊನ್ನವಳ್ಳಿ ಕೃಷ್ಣ, ಬಾಲಕೃಷ್ಣ ಇರ್ಬೋದು, ರಾಮಕೃಷ್ಣ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರಲ್ಲ, ಚಿಕ್ಕ ಚಿಕ್ಕವರು ಹೊಸಬ್ರು, ತೊಂಬತ್ತು ವರ್ಷದ ಇತಿಹಾಸ ಇರೋ ಕನ್ನಡ ಚಿತ್ರರಂಗದ ಎಲ್ಲ ಕಲಾವಿದರ ಅಭಿಮಾನಿ ನಾನು. ಅದು ಯಾರೇ ಆಗಿರ್ಬೋದು. ಒಬ್ಬ ಡಿಂಗ್ರಿ ನಾಗರಾಜ್ ಅನ್ನೋ ಕೂಡ ಹಾಸ್ಯ ನಟ, ದೊಡ್ಡಣ್ಣಗೆ ನಾನು ಅಭಿಮಾನಿ. ಮುಖ್ಯಮಂತ್ರಿ ಚಂದ್ರುಗಿರ ಭಾಷಾ ಸ್ಪಷ್ಟತೆ ಇವತ್ತಿಗೂ ನನಗಿಲ್ಲ. ಎಲ್ಲ ಹೇಳ್ತಾರೆ ಪ್ರಥಮ್ ಅದ್ಭುತವಾಗಿ ಹೇಳ್ತಾರೆ ಅಂತ. ನನಗಿನ್ ಚೆನ್ನಾಗಿ ಮುಖ್ಯಮಂತ್ರಿ ಚಂದ್ರು ಸರ್ ಅವ್ರ ಸ್ಪೀಚ್ ಇದ್ರೆ ಕುತ್ಕೊಂಡು ನೋಡ್ತೀನಿ. ರವಿಚಂದ್ರನ್ ಸರ್ ಥಾಟ್ ಏನಿರ್ತದೆ ಕುತ್ಕೊಂಡು ಕೇಳಿಸ್ಕೊತೀನಿ. ಶಶಿಕುಮಾರ್ ಚಿತ್ರರಂಗ ನೈಂಟೀಸ್ ತೊಂಬತ್ತರ ದಶಕದಲ್ಲಿ ಬಹಳ ದೊಡ್ಡ ಸ್ಟಾರ್ ಅವರು. ದಿನಕ್ಕೆ ಎರಡು ಮೂರು ಮೂರು ಶೆಡ್ಯೂಲ್ಸ್ ಕೇಳಿದ ಕೆಲಸ ಮಾಡೋರು. ಅವರೆಲ್ಲರ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟ. ಇವರೆಲ್ರಿಗೂ ನಾನು ಅಭಿಮಾನಿ. ಅಂದ್ಮೇಲೆ ಇವ್ರು ಐವತ್ತು ಸಿನಿಮಾ ಮಾಡಿದ್ರೆ ನಾನು ಐವತ್ತಲ್ಲ ಐದು ಮಾಡಿಲ್ಲ, ನಂದು ಈಗ ಆರನೇ ಸಿನಿಮಾ ನಡೀತಾ ಐತೆ. ನಾನು ಹೋಗಿ ದರ್ಶನ್ ಸರ್ ಹೆಂಗೆ ಹೇಳಿ? ಬಟ್ ಈಗ ಇವನು ಹೇಳ್ದ, ಅಣ್ಣ ನೀವು ದರ್ಶನ್ ಸರ್ದು ಸಿನಿಮಾ ಫಸ್ಟೇ ನೋಡ್ಬೇಕಣ್ಣ, ಅವ್ರ ಹೆಸರು ಅನ್ನದಾನ, ನೀನ್ ನಾಳೆ ಅನ್ನದಾನ ಇಟ್ಕೋ, ಅವ್ರ ಹೆಸರಲ್ಲಿ ಇಟ್ಕೊಂಡ್ರೆ ನೀ ಇಟ್ಕೊಂಡ್ರೆ ನಾನು ಕೂತ್ ಬಂದು ಹೋಯ್ತೀನಿ. ರಕ್ತದಾನ ಇಟ್ಕೋ, ನನ್ನ ಕಡೆಯಿಂದ ಬಂದು ಕೊಟ್ಟು ಅಣ್ಣ ಅವೆಲ್ಲ ಗೊತ್ತಿಲ್ಲ ಜೈ ಬಾಸ್ ಅಂತ ಕೂತಿದ್ರೆ ಇಲ್ಲ. ಪ್ರೀತಿ ಕೇಳು. ನಾನೇ ದರ್ಶನ್ ಸರ್ಗೆ ಬಹಳ ಹೃದಯದಿಂದ ಬರ್ತಿದ್ದೆ, ಬಲವಂತ ಮಾಡ್ಬೇಡಿ. ಗಣೇಶ್ ಅವ್ರು ಕೂಗ್ತಾ ಇದ್ದಾಗ ಗಣೇಶ್ ಅವ್ರ ಟೈಮ್ ಅದು, ಸುದೀಪ್ ಸರ್ ಇದ್ದಾಗ ಸುದೀಪ್ ಸರ್ ಪ್ರೋಗ್ರಾಮ್ ಇರ್ತಾರೆ, ಅದು ಅವ್ರ ಟೈಮ್. ಎಲ್ರಿಗೂ ಅವ್ರದ್ದೇ ಆದ ಸ್ಪೇಸ್ ಕೊಡಿ. ಈಗ ನೀನು ಅವ್ರ ಹೆಸರು ಅನ್ನದಾನ ಇಟ್ಕೊಂಡೆ ಅಂತ ಅನ್ಕೋ, ಒಂದು ಒಳ್ಳೆ ಕೆಲಸ, ನಾನು ಖುಷಿನ ಶೇರ್ ಮಾಡ್ತೀನೋ, ಅದು ಒಳ್ಳೆ ಕೆಲಸ ಅದು. ಎಲ್ಲರೂ ಚೆನ್ನಾಗಿರಿ, ಆದ್ರೆ ಬಲವಂತವಾಗಿ ಹೇರಿಕೆ ಬೇಡ. ಕನ್ನಡ ಚಿತ್ರರಂಗದ ಎಲ್ಲಾ ಕಲಾವಿದರಿಗೂ ನಾನು ಅಭಿಮಾನಿ. ಈ ಬರೀ ಗಂಡಸರು ಕುಡಿದ್ಬಿಟ್ರು ಅಂತ ಹೇಳಿದೆ, ಪಾಪ ಕೆಲವರು ಹಂಗ ಅನ್ಕೊಬಿಟ್ಟರು, ಅವ್ರಿಗೂ ಒಳ್ಳೇದಾಗ್ಲಿ. ನಾನು ಹಂಗ ಅಂದಿದ್ದ ಉದ್ದೇಶ ಏನು ಅಂದ್ರೆ, ಅಲ್ಲಿ ಮದುವೆ ಬಂದಿದ್ರೆ ಹಾರೈಸಿ ಅಂತ. ಅಲ್ಲಿ ಕೂತ್ಕೊಂಡು ಅಣ್ಣ ಜೈ ಬಾಸ್ ಹಂಗೆ ಕೂಗ್ತಿದ್ದ, ಹಂಗೆ ಕೂಗೋದ್ ಬೇಡ ಕಣ್ರೆ, ಎಲ್ರಿಗೂ ಅವ್ರದೇ ಆದ ಸ್ಪೇಸ್ ಕೊಡಿ ಅಂತ ಹೇಳಿದೆ. ಇದು ಬೇರೆ ರೀತಿ ಕನ್ವೆ ಆಯ್ತು, ನನಗೇನು ಪ್ರಾಬ್ಲಮ್ ಇಲ್ಲ. ಯಾಕೆಂದ್ರೆ ನನ್ನ ಮನಸ್ಸಲ್ಲಿ ಕಲ್ಮಶ ಇದ್ರೆ ನಾನು ತಲೆ ಕೆಡ್ಸ್ಕೋಬೇಕು ಯಾವಾಗ, ಹೌದಲ್ವೇನಾ? ನನ್ನ ಮನ್ಸಲ್ಲಿ ಕಲ್ಮಶವೇ ಇಲ್ಲ ಅಂದಾಗ ಯಾರು ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು? ಸೊನ್ನೆಯಿಂದ ಕಟ್ಕೊಂಡ್ ಬಂದಿರ್ದಣ್ಣ, ಸೊನ್ನೆಯಿಂದ ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ನಾನು ಗೆದ್ದಿಲ್ಲ. ಜನ ಪ್ರಥಮ್ ತಗೋ ಒಂದ್ ಓಟಿಗೆ ಮೂರು ರೂಪಾಯಿ ನನ್ನ ಕೈಯಿಂದ ಕೊಡ್ತಾ ಇದ್ದೀನಿ ಅಂತ ಇವನು, ಇವನ್ ಮನೆಯವರು, ಅವನು ಓಟ್ ಹಾಕಿರೋದಕ್ಕೆ ನಾವು ಬದುಕಿದೀವಿ. ನಂದು ಊಟ ಓಟಲ್ಲ ನಾ ಜೀವದ ಟುಯಿ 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 ಅಂತ ಹೊಡಿತಾರಲ್ಲ, ಅದು ಓಟಲ್ಲ, ಒಂದು ತೊಂಬತ್ತೊಂಬತ್ತು ಓಟು ಅಲ್ಲ. ನನ್ ಗೆಲ್ಸಕ್ಕೆ ಜನ ಕೈಯಿಂದ.